ನಮಸ್ಕಾರ ಮಕ್ಕಳೇ, ಎಲ್ಲರಿಗೂ ಇವತ್ತಿನ ಒಂದು ಬದುಕಿದ ಕ್ಲಾಸ್ಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಸ್ತಂಭ ನಕ್ಷೆಯನ್ನು ಯಾವ ರೀತಿ ರಚನೆ ಮಾಡಬೇಕು ಅಂದ್ರೆ ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಕಲಿಯೋಣ. ಹಿಂದಿನ ಕ್ಲಾಸ್ ಅಲ್ಲಿ ನಾವು ಸ್ತಂಭ ನಕ್ಷೆ ಅಂದ್ರೆ ಏನು, ಅಂದ್ರೆ ಯಾವ
ಅಂತ ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ, ಹೌದಾ? ಸೊ ಈಗ ಅದನ್ನ ಯಾವ ರೀತಿ ನೀವು ರಚನೆ ಮಾಡ್ತೀರಿ ಅಂತ ಕಲಿಯೋಣ. ಮೊದಲಿಗೆ ನಾನು ಈಗ ಒಂದಿಷ್ಟು ಏನಿದೆ ಆ ಕ್ವೆಶನ್ ಅಂದ್ರೆ ಪ್ರಶ್ನೆಯನ್ನ ಬರೆದು ಬಿಡ್ತೀನಂತೆ. ಈ ಒಂದು ಪ್ರಶ್ನೆ ನೀವು ಆ ನೋಡ್ಕೊಂಡ್ರೆ ನಾವ್ ಇದನ್ ಮೇಲೆ ಚಿತ್ರನಕ್ಷೆ ಕೂಡಾನು ಮಾಡಿದ್ವಿ, ಕನ್ಸ್ಟ್ರಕ್ಟ್ ಮಾಡಿದ್ವಿ. ಈ ಒಂದು ಪ್ರಶ್ನೆ ಮೇಲೆ ಚಿತ್ರನಕ್ಷೆಯನ್ನ ನಾವು ರಚನೆ ಮಾಡಿದ್ವಿ, ಹೌದಾ? ಇದೇ ಪ್ರಶ್ನೆ ಯಾಕೆ ತೆಗೆದುಕೊಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಚಿತ್ರನಕ್ಷೆ ಮತ್ತು ಸ್ತಂಭ ನಕ್ಷೆಯಲ್ಲಿ ಯಾವ ರೀತಿ ವಿವಿಧತೆ ಇರ್ತದ ಅಥವಾ ಎರಡರ ನಡು ಯಾವ ರೀತಿ ಅಂತರ ಇರ್ತದ ಅಂತ ನಾವು ಬಹಳ ಚಂದಾಗಿ ತಿಳ್ಕೊಬಹುದು ಇಲ್ಲಿ, ಹೌದಾ? ಸೊ ಈಗ ಏನಿದೆ, ನಾವು ಒಂದು ಸ್ತಂಭ ನಕ್ಷೆಯನ್ನ ಆ, ಏನಿದೆ ತೆಗೆದುಕೊಳ್ಳೋಣ ಅಂತ ಅಥವಾ ರಚನೆ ಮಾಡೋಣ ಅಂತ. ಮೊದಲಿಗೆ ಸ್ತಂಭ ನಕ್ಷೆಯಲ್ಲಿ ಒಂದು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನ ನಾವು ಡ್ರಾ ಮಾಡ್ಬೇಕು. ಈ ರೀತಿ ನಾನ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಸ್ಕೇಲಿನ ಸಹಾಯದಿಂದ ಏನಿದೆ ನಾವಿಲ್ಲಿ ಲೈನ್ ಅನ್ನ ರಚನೆ ಮಾಡ್ಬೇಕು. ಎಸ್, ಈ ಒಂದು ಪಾಯಿಂಟಿಗೆ ನಾವೇನಂತ ಕರಿತೀವಿ, ಒರಿಜಿನ್ ಅಥವಾ ಝೀರೋ ಅಂತ ಕರಿತೀವಿ, ಸೊನ್ನೆ. ಇದು ವೈ ಅಕ್ಷ, ಇದು ಎಸ್ ಎಕ್ಸ್ ಅಕ್ಷ, ಹೌದಾ? ಸೊ ಈಗ ಇದಿದೆ ಎಕ್ಸ್ ಅಕ್ಷಕ್ಕೆ ನಾವ್ ಏನ ಹೆಸರು ಕೊಡಬಹುದು ಅಂತಂದ್ರೆ ಇಲ್ಲಿ ನಾವು ಕ್ಲಾಸ್ ಅಂತ ಬರೆಯೋಣ, ತರಗತಿ, ಹೌದಾ? ನಂತರ ಇಲ್ಲಿ ಏನಿದೆ, ಎಷ್ಟು ಮಕ್ಕಳು ಇದ್ದಾರೆ, ಈ ಒಂದು ದತ್ತಾಂಶ ಎಷ್ಟು ಮಕ್ಕಳು ತಮ್ಮ ಕ್ಲಾಸಿಗೆ ಬಂದಿಲ್ಲ, ಹೌದಾ? ನಂಬರ್ ಆಫ್ ಸ್ಟೂಡೆಂಟ್ಸ್ ಅಂದ್ರೆ ಎಷ್ಟು ಹುಡುಗರು ಕ್ಲಾಸಿಗೆ ಬಂದಿಲ್ಲ. ಮೊದಲಿಗೆ ಒಂದನೇ ತರಗತಿಯಲ್ಲಿ ಎಷ್ಟು ಹುಡುಗರು ಆಬ್ಸೆಂಟ್ ಇದ್ದಾರೆ, ಮೂರು ಜನ. ಎರಡನೇ ತರಗತಿಯಲ್ಲಿ ಐದು ಜನ, ಮೂರನೇ ತರಗತಿಯಲ್ಲಿ ನಾಲ್ಕು ಜನ, ನಾಲ್ಕನೇ ತರಗತಿಯಲ್ಲಿ ಇಬ್ರು ಜನ, ಐದನೇ ತರಗತಿಯಲ್ಲಿ ಸೊನ್ನೆ, ನಂತರ ಆರನೇ ತರಗತಿಯಲ್ಲಿ ಒಬ್ಬ ಹುಡುಗ ಬಂದಿಲ್ಲ, ಹೌದಾ? ಸೊ ಈಗ ಕ್ಲಾಸಸ್ ಅನ್ನ ಇಲ್ಲಿ ಮಾರ್ಕ್ ಮಾಡೋಣ ಅಂತ. ಮೊದಲಿಗೆ ಏನಿದೆ, ನಾನು ಈ ರೀತಿ ನನ್ನ ಒಂದು ಸ್ಕೇಲ್ ಅನ್ನ ಇಡ್ತಾ ಇದ್ದೀನಿ ಇಲ್ಲಿ. ಇಟ್ಟು ಒಂದೊಂದು ಸೆಂಟಿಮೀಟರ್ ಗ್ಯಾಪ್ ನಲ್ಲಿ ನಾನೇನಿದೆ ಮಾರ್ಕಿಂಗ್ ಮಾಡ್ಕೊಂತ ಹೋಗ್ತೀನಿ. ಸೊ ಇಲ್ಲಿ ಒಂದು ಮಾಡಿದೆ, ನಂತರ ಒಂದು ಸೆಂಟಿಮೀಟರ್ ಗ್ಯಾಪ್ ಕೊಡ್ತೀನಿ. ಇಲ್ಲಿ ಎರಡನೇ, ಇಲ್ಲಿ ಮೂರು, ನಾಲ್ಕು, ಐದು, ಆರು, ಈ ರೀತಿ ಎರಡೆರಡು ಸೆಂಟಿಮೀಟರ್ ಗ್ಯಾಪ್ ಇಟ್ಕೊಂಡಿದೀನಿ. ನೀವು ಲಕ್ಷ ಕೊಟ್ರೆ ಪಾಯಿಂಟ್ಸ್ ನ ಮಾರ್ಕ್ ಮಾಡ್ಕೊಂಡಿದೀನಿ, ಹೌದಾ? ಸೊ ಒಂದನೇ ಕ್ಲಾಸ್ ಅಲ್ಲಿ ಏನಿದೆ, ಮೂರು ಜನ ಹುಡುಗರು ಆಬ್ಸೆಂಟ್ ಇದ್ದಾರೆ. ಸೊ ಅದನ್ನು ಕೂಡ ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ಯಾವ ರೀತಿ ನಾವು ಇಲ್ಲಿ ಸ್ಕೇಲ್ ಅನ್ನ ಮೆಜರ್ ಮಾಡ್ತೀವಿ ಅಂದ್ರೆ ಒನ್ ಯೂನಿಟ್ ಎಷ್ಟು ಸ್ಟೂಡೆಂಟ್ ಅನ್ನ ಹೇಳ್ಕೊಡ್ತದ. ಸೊ ಒನ್ ಯೂನಿಟ್ ಎದ್ರ ಸಮಾನ ಇದೆ? ಒಂದು ಸ್ಟೂಡೆಂಟ್ ನ ಸಮಾನವಾಗಿದೆ, ಹೌದಾ? ಒಂದು ಸ್ಟೂಡೆಂಟ್ ನ ಸಮಾನವಾಗಿದೆ. ಸೊ ಹಾಗಾಗಿ ಏನ್ ಮಾಡ್ತೀನಿ ನಾನು, ಈ ಒಂದು ಸ್ಕೇಲ್ ಅನ್ನ ಇಲ್ಲಿ ಇಟ್ಟು ಇಲ್ಲಿಂತ್ರ ಪ್ರಾರಂಭ ಮಾಡ್ತೀನಿ, ಹೌದಾ? ಮೊದಲಿಗೆ ಒಂದೊಂದು ಸೆಂಟಿಮೀಟರ್ ಅಥವಾ ನಾನಿಲ್ಲಿ ಎರಡು ಸೆಂಟಿಮೀಟರ್ ನ ಗ್ಯಾಪ್ ಅನ್ನ ತಗೊಳ್ತೀನಿ, ಯಾಕಂದ್ರೆ ನಮ್ ಕಡೆ ನಂಬರ್ಸ್ ಕಡಿಮೆ ಇದಾವ, ಸಂಖ್ಯೆಗಳು ಕಮ್ಮಿ ಇರೋದ್ರಿಂದ ಎರಡೆರಡು ಸೆಂಟಿಮೀಟರ್ ಗ್ಯಾಪ್ ಇಟ್ಟು ನಾನಿಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಹೌದಾ? ಈ ರೀತಿ. ಸೊ ಇದು ಝೀರೋ ಇದೆ, ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಮೂರು, ನಾಲ್ಕು, ಐದು, ಆರು, ಏಳು, ನಂತರ ಎಂಟು ಹುಡುಗರು ಆಯ್ತು, ಹೌದಾ? ಸೊ ಈಗ ಮೊದಲನೇ ತರಗತಿಯಲ್ಲಿ ಎಷ್ಟು ಹುಡುಗರು ಆಬ್ಸೆಂಟ್ ಇದ್ದಾರೆ? ಮೂರು ಜನ. ಸೊ ಸ್ಕೇಲ್ ಅನ್ನ ಈ ರೀತಿ ಇಡ್ತೀನಿ, ಇಲ್ಲಿಂತ್ರ ಪ್ರಾರಂಭ ಮಾಡಿ ಈ ರೀತಿ ಒಂದು ಸ್ತಂಭನ ತೆಗೆದೆ. ನಂತರ ಎರಡನೇ ತರಗತಿಯಲ್ಲಿ ಐದು ಜನ ಆಬ್ಸೆಂಟ್ ಇದ್ದಾರೆ. ಸೊ ಅದನ್ನ ಈ ರೀತಿ ತೆಗೆದುಕೊಳ್ತೀನಿ ಇಲ್ಲಿ ತನ. ಎಸ್, ಈ ರೀತಿ. ನಂತರ ಎರಡನೇ ತರಗತಿ ಆಯ್ತು, ಈಗ ಮೂರನೇ ತರಗತಿ. ಸೊ ಸ್ಕೇಲ್ ಮೂವ್ಮೆಂಟ್ ಮಾಡೋದ್ರಿಂದ ಸ್ವಲ್ಪ ಆ, ಒಂದು ಮಾರ್ಕರ್ ಅಲ್ಲಿ ಮೂವ್ಮೆಂಟ್ ನೀವು ನೋಡಬಹುದು. ಸೊ ಮೂರನೇ ತರಗತಿಯಲ್ಲಿ ಎಷ್ಟು ಹುಡುಗರು ಆಬ್ಸೆಂಟ್ ಇದ್ದಾರೆ? ನಾಲ್ಕು ಹುಡುಗರು. ಈ ಪಾಯಿಂಟ್ ನಲ್ಲಿ ಇಡ್ತೀನಿ, ನಾಲ್ಕನ್ನ ಮಾರ್ಕ್ ಮಾಡಿದೆ ಈ ರೀತಿ. ಎಸ್, ನಂತರ ನಾಲ್ಕನೇ ತರಗತಿಯಲ್ಲಿ ಇಬ್ರು, ಐದನೇ ತರಗತಿಯಲ್ಲಿ ಯಾರೂ ಇಲ್ಲ, ಅದೇ ರೀತಿ ಅದಕ್ಕೆ ಬಿಟ್ಬಿಡ್ತೀವಿ. ನಂತರ ಆರನೇ ತರಗತಿಯಲ್ಲಿ ಒಂದು, ಅದನ್ನೇ ಮೊದಲನೇ ಒಂದು ಲೈನಿಗೆ ಇಲ್ಲಿ ಸ್ತಂಭನ ತೆಗೆದೆ ಈ ರೀತಿ. ಸೊ ನೀವು ಇಲ್ಲಿ ಏನ್ ನೋಡಬಹುದು, ಇಲ್ಲಿ ನೀವು ಸ್ತಂಭಗಳನ್ನ ಯಾವ ರೀತಿಯಲ್ಲಿ ಏಳಿಕೆ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಇದೆ ಅಂತ ನೋಡ್ಕೊಂಡು ನಾವೇನನ್ನ ಗುರ್ತಿಡಿಬಹುದು. ಇಲ್ಲಿ ಮಕ್ಕಳು ಎಷ್ಟು ಆ ಜನ ಮಕ್ಕಳು ಪ್ರತಿಯೊಂದು ಕ್ಲಾಸಲ್ಲಿ ಬಂದಿಲ್ಲ ಅಂತ ನೋಡ್ಕೋಬಹುದು. ಸೊ ಅದೇ ರೀತಿ ನಾವು ಇಲ್ಲೂ ಕೂಡ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಉತ್ತರಿಸಬಹುದು. ಯಾವ ಕ್ಲಾಸ್ ಏನಂತಾರೆ ತರಗತಿಯಲ್ಲಿ ಹೆಚ್ಚಿನ ಹುಡುಗರು ಆಬ್ಸೆಂಟ್ ಇದ್ದಾರೆ, ಅದು ಎರಡನೇ ತರಗತಿಯಲ್ಲಿ. ಯಾವ ಒಂದು ತರಗತಿಯಲ್ಲಿ ಹುಡುಗರು ಬಂದೇ ಇಲ್ಲ ಅಂದ್ರೆ ಆಬ್ಸೆಂಟೇ ಇಲ್ಲ ಅಂತ ಅರ್ಥ. ಬಂದೇ ಇಲ್ಲ ಅಂತಂದ್ರೆ ಆ ಯಾರೂನೇ ಬಂದಿಲ್ಲ ಅಂತಂದ್ರೆ ಇಲ್ಲಿ ಆ ರೀತಿ ಒಂದು ಏನಂತಾರೆ ಉದಾಹರಣೆ ಇಲ್ಲ. ಅದ್ರ ಬದಲಾಗಿ ಯಾರು ಆಬ್ಸೆಂಟೇ ಇಲ್ಲ ಅಂದ್ರೆ ಐದನೇ ತರಗತಿ, ಹೌದಾ? ಸೊ ಈ ರೀತಿ ನಮ್ಗೆ ಇಲ್ಲಿ ಏರಿಕೆ ಇಳಿಕೆ ಕ್ರಮ ನೀವು ನೋಡ್ಕೋಬಹುದು, ಗೊತ್ತಾಗ್ತದೆ. ಇಲ್ಲಿ ಏರ್ತದ, ನಂತರ ಹಾಗೇ ಇಳ್ಕೊಂತ ಬಂದಿದೆ, ಹೌದಾ ಇಲ್ಲ? ಇಲ್ಲಿ ಪೂರ್ತಿನೇ ಇಳಿತದ, ಮತ್ತೆ ಇಲ್ಲಿ ಏರ್ತದ, ಹೌದಾ ಇಲ್ಲ? ಸೊ ಈ ರೀತಿ ಒಂದು ಸ್ತಂಭ ನಕ್ಷೆಯನ್ನ ನೀವು ಸ್ಕೇಲ್ ಮುಖಾಂತರ ಏನ್ ಮಾಡ್ಬೋದು, ರಚನೆ ಮಾಡಬಹುದು. ಸೊ ಇವತ್ತಿನ ಕ್ಲಾಸ್ ಏನಿದೆ ಮಕ್ಕಳೇ, ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ಕ್ಲಾಸ್ ಅಲ್ಲಿ ಮತ್ತೊಂದು ಒಂದು ಉದಾಹರಣೆ ತಗೊಂಡು ಮತ್ತೊಂದು ವಿಷಯ ಜೊತೆಗೆ ಅದನ್ನ ಚರ್ಚೆ ಮಾಡ್ತೀನಿ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.